ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಸಂಡೇ ಒಂದು ಗೃಹ ಪ್ರವೇಶ ಇತ್ತು ಅಂತ ಹೋಗಿದ್ದು. ತುಂಬಾ ಚೆನ್ನಾಗಿ ಕಟ್ಟಿದ್ರು ಮನೆ ಅಂತೂ. ಸುಮಾರು ದೇವ್ರುಗಳ್ನ ಕರೆಸಿದ್ರು. ಕಿಚನ್ ಅಂತೂ ತುಂಬಾ ಖುಷಿ ಆಯಿತು ನೋಡಿ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಅನ್ನಪೂರ್ಣೇಶ್ವರಿನಾಗಿರ್ಬೋದು, ಮತ್ತು ಒಳಕಲ್ಲು, ಹಸೆಕಲ್ಲು ಥರ ಎಲ್ಲ ಸಣ್ಣ ಸಣ್ಣದಿಟ್ಟು ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಹೋಗಿದ್ದು. ನಾವು ಹೋಗಿದ್ದಾಗ ಪ್ರೇಮ್ ಸಹ ಬಂದಿದ್ದರು. ಪ್ರೇಮ್ ಸರ್ ಬಂದಾಗಂತೂ ತುಂಬ ರಶ್ ಆಗೋಯಿತು. ಆ ಫೋಟೋಸ್ ತೊಗೊಳೋದಕ್ಕಂತೂ ಎಲ್ಲರೂ ಕೂಡ ಅಲ್ಲೇ ನಿಂತಿದ್ದರು. ಕೆಳಗಡೆ ಅಂತೂ ಕಾಲಿಕ್ಕೋದಕ್ಕೆ ಆಗಿಲ್ಲ, ಅಷ್ಟು ರಶ್ ಇತ್ತು. ಜನ ಜಾಸ್ತಿನೇ ಇದ್ದರು. ಹಾಗೆ ಆನಂದ್ ಗುರುಜಿ ಸಹ ಬಂದಿದ್ದರು. ಅಂದರೆ ಪ್ರೇಮ್ ಸರು, ಆನಂದ್ ಗುರು ಅಂದರೆ ಒಟ್ಟಾಗಿ ಬಂದಾಗ ಅದೊಂದು ಸ್ವಲ್ಪ ತುಂಬಾ ರಶ್ ಅನಿಸ್ಬಿಡ್ತು. ಹಾಗಾಗಿ ಇದು ನೋಡಿದೆಲ್ಲ ಆಯಿತು. ಆ ಮನೆಯೆಲ್ಲ ತುಂಬಾ ಚೆನ್ನಾಗಿ ಬಂತು. ಅಂತೂ ನಾನು ಅಂದರೆ ಅಷ್ಟು ಜನದಾಗೂ ಒಂದು ವಿಡಿಯೋ ತೊಗೊಂಡೆ. ಹಾಗೂ ನನ್ನ ತಮ್ಮನ ಹೆಂಡ್ತಿ ಹೇಳ್ತಿದ್ಲು, ಅಕ್ಕ ನೀನು ಏನಕ್ಕ ನೀನು ಅಂತ. ತುಂಬಾ ಚೆನ್ನಾಗಿ ಬಂದಿದೆ ಮನೆ ಅಂತೂ. ಕೆಲಸ ಇನ್ನೂ ಮಾಡೋದಿದೆ. ತುಂಬ ಚೆನ್ನಾಗೇ ಇದೆ ಎಲ್ಲನೂ ಅಷ್ಟೇ. ರೂಮ್ಸ್ ಆಗಿರ್ಬೋದು, ಆದರೂ ರೂಮಲ್ಲೆಲ್ಲ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಏಕೆ ಅಂದರೆ ಅಷ್ಟು ಜನ ಇದ್ದರು. ನಾನು ಸ್ವಲ್ಪ ಜನ ಕಡಿಮೆ ಆದಾಗೆಲ್ಲ ಒಂದು ಸ್ವಲ್ಪ ಮಾಡಿಕೊಂಡೆ. ನಂತರ ನಾನು ಕೂಡ ಮೇಲೆಲ್ಲ ಹೋಗಿ ಕೆಳಗಡೆ ಎಲ್ಲ ಬಂದು, ಏನಪ್ಪ ಅಂತಂದರೆ ಏನಂತೀವಿ, ಹೋಮ್ ಥಿಯೇಟರ್ ರೂಮ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಲ್ಲಂತೂ ಸುಮಾರು ಹುಡುಗರೇ ಇದ್ದರು. ನೋಡೋದಕ್ಕೆ ಖುಷಿ ಆಯಿತು. ಎಲ್ಲನೂ ಅಷ್ಟೇ ಮನೆ ಟೋಟಲಾಗಿ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಕೆಲಸ ಎಲ್ಲ ಮುಗಿದ ಮೇಲೆ ತುಂಬಾ ಚೆನ್ನಾಗಿದೆ. ಮಕ್ಕಳು ರೂಮು ಅಷ್ಟೇ ತುಂಬ ಚೆನ್ನಾಗಿದೆ. ನನಗೇನಪ್ಪ ಇಷ್ಟ ಆಯಿತು ಅಂದರೆ ಟೆರೇಸ್ ಮೇಲೆ ಟೆರೇಸ್ ಮೇಲೆ ಸ್ವಿಮ್ಮಿಂಗ್ ಪೂಲ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಅಲ್ಲಂತೂ ಎಲ್ಲಿ ನೋಡಿದ್ರು ಮಕ್ಕಳೇ ಇರ್ ಇದ್ದರು. ನನಗೆ ಕೂಡ ಇಷ್ಟ ಕೂಡ ಆಯಿತು. ಅಂದರೆ ಮಣ್ಣೆಲ್ಲ ಹಾಕಿ ಅದ್ರ ಮೇಲೆ ಲಾನೆಲ್ಲ ಹಾಕಿದ್ದಾರೆ. ಇದು ಯಾವುದೇ ರೀತಿ ಪ್ಲಾಸ್ಟಿಕ್ ಅಲ್ಲ. ತುಂಬಾ ಚೆನ್ನಾಗಿದೆ ಮನೆ ಅಂತೂ. ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. Thank you for watching. Bye.